ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡೋದು ಹೇಗೆ ಅಂತ ನೋಡೋಣ. ಸಿಂಪಲಾಗಿ ತುಂಬ ರುಚಿಯಾಗಿ ಮಾಡ್ಬೋದು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಹಾಲು ತಗೊಂಡಿದ್ದೀನಿ. ಒಂದು ಕಪ್ ಹಾಲಿಗೆ ನೋಡಿ ಇಲ್ಲಿ ಒಂದು ಕಪ್ ರವೆ ಇದೆ, ಅದಕ್ಕೆ ಅರ್ಧ ಹಾಲು ಅರ್ಧ ನೀರು ಹಾಕಿದ್ದೀನಿ. ಬರೀ ಹಾಲಲ್ಲೂ ಮಾಡ್ಬೋದು. ನೋಡಿ, ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮೊದಲಿಗೆ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ರುಚಿ ಇರುತ್ತೆ. ನಾವು ಏನು ಹೊರಗಡೆ ಬೇರೆಯವ್ರ ಕೈಲಿ ಏನು ಮಾಡಿಸೋ ಇದೇ ಇರಲ್ಲ, ಮನೇಲಿ ಏನಾದರೂ ಪೂಜೆ ಆ ಥರ ಆದಾಗ. ನೋಡಿ, ಈಗ ಗೋಡಂಬಿ ಸ್ವಲ್ಪ ಫ್ರೈ ಆದ ನಂತರ ದ್ರಾಕ್ಷಿ ಹಾಕಿನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಮಾಡ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಎಲ್ಲ ಕಪ್ಪಾಗ್ಬಿಡುತ್ತೆ. ನೋಡಿ, ಆಗಿದೆ ಈಗ. ನೋಡಿ, ಒಂದು ಪ್ಲೇಟಿಗೆ ಈ ಥರ ತಗೊಂಡು ನೋಡಿ, ಅದಕ್ಕೆ ನಾನು ಇಲ್ಲೊಂದು ಕಪ್ಪಷ್ಟು ರವೆ ಹಾಕ್ತಾಯಿದ್ದೀನಿ. ಇದು ಚಿರೋಟಿ ರವೆ ಅಲ್ಲ, ಮತ್ತು ಸ್ವಲ್ಪ ಸೂಜಿ ರವೆ ಥರ ಬರುತ್ತೆ ಆ ರವೆ ಇದು. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಸೆಂಟ್ರಲ್ಲಿ ಸ್ವಲ್ಪ ತುಪ್ಪ ಈ ಥರ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಕಲರ್ ಈ ಥರ ಚೇಂಜ್ ಆಗಿದೆ. ಈಗ ರೆಡಿ ಆಗಿದೆ. ನೋಡಿ, ನಾವೇನು ಆವಾಗಲೇ ಹಾಲು ಕಾಯೋಕ್ಕಿಟ್ಟಿದ್ವಿ, ಸ್ವಲ್ಪನೇ ಸೇರಿಸ್ಕೊಂಡು ಒಂದು ಲೋಟ ರವೆಗೆ ಒಂದು ಕಪ್ಪಷ್ಟು ರವೆ ತಗೊಂಡಿದ್ದೀನಿ. ಮೂರು ಕಪ್ಪಷ್ಟು ಹಾಲು ನೀರು ಎರಡು ಸೇರಿ ಮೂರು ಕಪ್ಪಿದೆ. ಬರೀ ಹಾಲೇ ಹಾಕಿ ಮಾಡ್ಬೋದು. ನಾನಿಲ್ಲಿ ಅರ್ಧ ಹಾಲು ಮತ್ತು ಅರ್ಧ ನೀರು ಹಾಕಿದ್ದೀನಿ. ನೋಡಿ, ಒಂದು ಕಪ್ಪಿಗೆ ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ಅಳತೆ ಕರೆಕ್ಟಾಗಿ ಸರೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ತಟ್ಟೆ ಮುಚ್ಚಿ ಬಿಡಬೇಕು. ನೋಡಿ, ನಾನಿಲ್ಲಿ ಒಂದು ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಒಂದಿನ ಒಂದು ಮುಕ್ಕಾಲು ಹಾಕಿದ್ರೆ ಸಾಕಾಗುತ್ತೆ. ಸಣ್ಣದಾಗಿ ಕಟ್ ಮಾಡಿಕೊಂಡು. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂದರೆ ಬಾಳೆಹಣ್ಣು ಇದೆಲ್ಲ ಸೇರಿದ್ರೇ ತುಂಬ ರುಚಿ ಬರೋದು. ನೋಡಿ, ಈ ಥರ ಸಣ್ಣ ಕಟ್ ಮಾಡಿಕೊಂಡು ನೋಡಿ, ನೀರೆಲ್ಲ ಅಂಶ ಎಲ್ಲ ಹಿಂಗಿದೆ. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದು ಮಾಡಬೇಕು. ಹಬೆನಲ್ಲೇ ಚೆನ್ನಾಗಿ ರವೆ ಎಲ್ಲ ಬೇಯುತ್ತೆ. ಮೊದಲೇ ಸಕ್ಕರೆ ಹಾಕಿದ್ರೆ ರವೆ ಅಷ್ಟೊಂದು ಚೆನ್ನಾಗಿ ಬೇಯಲ್ಲ. ನೋಡಿ, ಈಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ತುಂಬ ಚೆನ್ನಾಗಾಗುತ್ತೆ. ಫಸ್ಟ್ ಟೈಮ್ ಯಾರಾದರೂ ಟ್ರೈ ಮಾಡ್ಬೋದು ಈ ಮೆಥಡಲ್ಲೇ ಮಾಡಿದ್ರೆ. ನೋಡಿ, ಈಗ ಸಕ್ಕರೆ ಸೇರಿಸ್ತಾ ಇದ್ದೀನಿ ನಾನು. ನಾನಿಲ್ಲಿ ಒಂದು ಕಪ್ ರವೆ ತೊಗೊಂಡಿರೋದು, ಒಂದೂವರೆ ಕಪ್ಪಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಕರೆಕ್ಟ್ ಸ್ವೀಟ್ ಸರೋಗುತ್ತೆ. ನಿಮಗಿನ್ನೂ ಸ್ವೀಟ್ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಇನ್ನೂ ಕಡಿಮೆ ಬೇಕು ಅಂದರೆ ಒಂದು ಕಪ್ ಅಷ್ಟಾದರೂ ಸಾಕು. ನಾನು ಇಲ್ಲಿ ಒಂದೂವರೆ ಕಪ್ಪಷ್ಟು ಸೇರಿಸಿದ್ದೀನಿ. ಸ್ವೀಟ್ ಕರೆಕ್ಟಾಗಿದೆ ಅದ. ನೋಡಿ, ಸಕ್ಕರೆ ಹಾಕಿದ್ಮೇಲೆ ಗಟ್ಟಿ ಇರೋದೆಲ್ಲ ತೆಳುವಾಯಿತು. ಈಗ ಬಾಳೆಹಣ್ಣು ಏನು ಕಟ್ ಮಾಡಿರ್ತೀವಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಬಾಳೆಹಣ್ಣು ಹಾಗೆ ಹಾಕೋದ್ಕಿಂತ ನೀವು ಪೇಸ್ಟ್ ಮಾಡಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕೈ ಆಡ್ತಾಯಿದ್ರೆ ಲೋ ಫ್ಲೇಮ್ ಇಟ್ಕೊಂಡು ತಟ್ಟೆ ಮುಚ್ಚಿ ಬಿಡಬೇಕು ಒಂದೆರಡು ನಿಮಿಷ ಸಿಮ್ಮಲ್ಲಿಟ್ಟು. ಅದುವಾಗ ಚೆನ್ನಾಗಾಗಿರುತ್ತೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾಯಿದೆ. ನೋಡಿ, ಈಗ ಏನು ಫ್ರೈ ಮಾಡ್ಕೊಂಡಿರ್ತೀವಿ ದ್ರಾಕ್ಷಿ ಗೋಡಂಬಿನ ಇದಕ್ಕೆ ಸೇರಿಸ್ಕೊಳ್ಬೇಕು. ಈ ಥರ ಕೈ ಆಡ್ತಾ ಇದ್ದರೆ ತಳ ಬಿಡುತ್ತೆ. ಕೊನೆಯಲ್ಲಿ ತುಪ್ಪ ಇರೋದನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ನೀವು ಇಲ್ಲಿ ತುಪ್ಪ ಜಾಸ್ತಿ ಬೇಕು ಅಂದರೆ ಒಂದು ಕಪ್ಪು ರವೆಗೆ ನೀವು ಮುಕ್ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊಂಡ್ರು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಗಟ್ಟಿಯಾಗಿದೆ. ಇನ್ನೊಂಚೂರು ಆರಿದ್ರೆ ಕರೆಕ್ಟಾಗಿ ಆಗುತ್ತೆ ಹದವಾಗಿ. ನೋಡಿ, ತಳ ಬಿಡ್ತಾ ಇದೆ ಬಾಣಲೆ. ನೀವು ಇದಕ್ಕೆ ತುಪ್ಪ ಎಷ್ಟು ಸೇರಿಸ್ತೀರೋ ಅಷ್ಟು ತುಂಬ ಸಾಫ್ಟಾಗಿ ರುಚಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪ ಎಲ್ಲ ಅವಾಯ್ಡ್ ಮಾಡೋರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ಆಗಿದೆ ಈಗ ರೆಡಿ. ನೋಡಿ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಾಗಿದೆ. ಇನ್ನೊಂಚೂರು ಆರಿದ್ರೆ ಕರೆಕ್ಟಾಗಿ ಹದವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಮೆಥಡಲ್ಲೇ ಮಾಡಿ ನೋಡಿ. ಮನೇಲಿ ಪೂಜೆಗಳೇನಾದರೂ ಇದ್ದಾಗ ನೈವೇದ್ಯಕ್ಕೆ. ನೋಡಿ, ತುಂಬ ಚೆನ್ನಾಗಿ ಅರಳಿದೆ, ರವೆ ಎಲ್ಲ ಹದವಾಗೆ ಆಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.